ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಲಾಸ್ಟ್ ತ್ರೀ ಡೇಸ್ ಇಂದ ಭರ್ಜರಿ ರ್ಯಾಲಿ ಕಂಡು ಬರ್ದಿರುವಂತ ಒಂದು ಸೆಕ್ಟರ್ ನ ಬಗ್ಗೆ ಕವರ್ ಮಾಡ್ತಿದ್ದೀನಿ. ಈಗಾಗಲೇ ನಿನ್ನೆ ಹಾಗೂ ಮೊನ್ನೆ ಎರಡು ದಿನ ಕೂಡ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ. ಆದ್ರೆ ಈ ಸ್ಟಾಕ್ ಗಳಲ್ಲಿ ಇವತ್ತಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೋಸ್ಟ್ stocks ಸರ್ಕ್ಯೂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಯಾಕೆ ಈ ರೀತಿಯ ರ್ಯಾಲಿ ಬರ್ತಿದೆ? ಈ ರ್ಯಾಲಿ ಸಸ್ಟೈನ್ ಆಗ್ಬೋದಾ? ಸಸ್ಟೈನ್ ಆದ್ರೆ ಎಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು? ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬಹುದಾ? ಈ ಎಲ್ಲ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ fertilizer. fertilizer ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ನೀವು ನೋಡಿದ್ದೀರಿ ಅನ್ಕೊಳ್ತೀನಿ. ಹಾಗೆ ಕೆಲವರು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಹಿಂದೆ ಈ ಸ್ಟಾಕ್ಗಳ ಬಗ್ಗೆ ಪ್ರಶ್ನೆಗಳು ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇತ್ತು. ಇವತ್ತಂತೂ ಖಂಡಿತ ನಿಮ್ಗೆ ಭರ್ಜರಿ ಖುಷಿಯಾಗಿರುತ್ತೆ. ಯಾಕಂದ್ರೆ ಆ ರೀತಿಯ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಇವತ್ತು ಕಂಡು ಬಂದಿದೆ. ಮೊದಲಿಗೆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡೋಣ, ನಂತರ ನ್ಯೂಸ್ ಬಗ್ಗೆ ತಿಳ್ಕೊಂಡು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದಾದ್ರೆ ಯಾವ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್ ಟ್ರಾವಂಕೋರ್ ಅಥವಾ ಶಾರ್ಟ್ ಆಗಿ ಫ್ಯಾಕ್ಟ್ ಅಂತ ಕರೀತಾರೆ. ನೋಡಬಹುದು, ಇವತ್ತು ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇವತ್ತು ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಚಂಬಲ್ ಫರ್ಟಿಲೈಸರ್ಸ್, ಇಲ್ಲೂ ಕೂಡ ನೋಡಬಹುದು, ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ರ್ಯಾಲಿ, ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ ದೀಪಕ್ ಫರ್ಟಿಲೈಸರ್ಸ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ವು ಆಗಾಗ. ಇವತ್ತು ನಿಯರ್ಲಿ ಟ್ವೆಲ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ, ಒಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ಮದ್ರಾಸ್ ಫರ್ಟಿಲೈಸರ್ಸ್, ಇಲ್ಲೂ ಕೂಡ ಇವತ್ತು ಟ್ವೆಂಟಿ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಎರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ನಂತರ ನ್ಯಾಷನಲ್ ಫರ್ಟಿಲೈಸರ್ಸ್ ಲಿಮಿಟೆಡ್ ಇಪ್ಪತ್ತು ಪರ್ಸೆಂಟ್ ರ್ಯಾಲಿ, ಏಳು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ರಾಷ್ಟ್ರೀಯ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಅಥವಾ ಆರ್ ಸಿ ಎಫ್, ಇವತ್ತು ನೋಡಬಹುದು, ಇಲ್ಲೂ ಕೂಡ ಇಪ್ಪತ್ತು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ, ಹನ್ನೆರಡು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ಪಾರದೀಪ್ ಫಾಸ್ಫೇಟ್ಸ್, ಇಲ್ಲೂ ಕೂಡ ನೋಡಬಹುದು, ಹದಿನೈದು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ, ಏಳು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಂತರ ಮಂಗಳೂರು ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್, ಇಲ್ಲೂ ಕೂಡ ನೋಡಬಹುದು, ಒಂಬತ್ತು ಪರ್ಸೆಂಟ್ ರ್ಯಾಲಿ, ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಂತರ ಗುಜರಾತ್ ಸ್ಟೇಟ್ ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್ ಒಂಬತ್ತುವರೆ ಪರ್ಸೆಂಟ್ ರ್ಯಾಲಿ, ಹತ್ತು ಸಾವಿರದ ನಾನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವಲ್ಲದೆ ಇನ್ನೂ ಸಾಕಷ್ಟು ಕಂಪನಿಗಳಿದೆ. ನೀವು ಇಲ್ಲಿ ನೋಡಬಹುದು, ಕೋರಮಂಡಲ್ ಇಂಟರ್ನ್ಯಾಷನಲ್ ನಾಲ್ಕೂವರೆ ಪರ್ಸೆಂಟ್, ಗುಜರಾತ್ ನರ್ಮದಾ ಒಂಬತ್ತುವರೆ ಪರ್ಸೆಂಟ್, ಸದರನ್ ಪೆಟ್ರೋ ಒಂಬತ್ತು percent, Tata chemicals four percent. So ಈ ರೀತಿಯ ರ್ಯಾಲಿ ಇವತ್ತು ಕಂಡು ಬಂದಿದೆ. ಮೆಜಾರಿಟಿ ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್ ಹತ್ತತ್ರ ರ್ಯಾಲಿ ಕಂಡು ಬಂದಿದೆ. ಸೊ ಈ ರೀತಿ ರ್ಯಾಲಿಗೆ ಕಾರಣವನ್ನ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ನಿನ್ನೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಈ ಸ್ಟಾಕ್ಗಳ ರ್ಯಾಲಿ ಕಾರಣಕ್ಕೆ. ಸೊ ಇನ್ನೊಂದ್ಸಲ ನಾವು ಅದನ್ನ ನೋಡೋದಾದ್ರೆ ನೋಡಬಹುದು, fertiliser stocks including state run National Fertiliser, Chambal, R C F and others zoomed up to twenty percent, extending the previous session's gains, boosted by reports of proposal to remove goods and services tax on the fertilizers. Fertilizer ಮೇಲಿನ ಜಿ ಎಸ್ ಟಿಯನ್ನ ತೆಗಿಬಹುದು ಅನ್ನುವಂತ ಹೋಪ್ಸ್ ಮೇಲೆ ಈ ಸ್ಟಾಕ್ಗಳಲ್ಲಿ ಈ ರೀತಿಯ ರ್ಯಾಲಿ ಕಂಡು ಬರ್ತಾ ಇದೆ.
ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಜೂನ್ ಇಪ್ಪತ್ತೆರಡು ಶನಿವಾರ ಜಿ ಎಸ್ ಟಿ ಕೌನ್ಸಿಲ್ ನ ಮೀಟಿಂಗ್ ಇದೆ. ಅಲ್ಲಿ ಜಿ ಎಸ್ ಟಿ ತೆಗಿಬಹುದು fertilizer ಮೇಲೆ ಇರುವಂತದ್ದನ್ನ ಅನ್ನೋಂತ ಹೋಪ್ಸ್ ಜಾಸ್ತಿ ಆಗಿದೆ. ಯಾಕೆ ಅಂತಂದ್ರೆ ಫಿಟ್ಮೆಂಟ್ ಕಮಿಟಿ ಏನಿದೆ, ಇದು ಪ್ರಪೋಸ್ ಮಾಡಿದೆ ಈಗಾಗಲೇ. ನೋಡಬಹುದು, proposal to exempt fertilizer from G S T. So G S T exemption ಕೊಡಬೇಕು ಅಂತ ಫಿಟ್ಮೆಂಟ್ ಕಮಿಟಿ ರೆಕಮೆಂಡ್ ಮಾಡಿದೆ ಅಥವಾ ಪ್ರಪೋಸ್ ಮಾಡಿದೆ. ಬಹುಶಃ ಇದನ್ನ ಅಕ್ಸೆಪ್ಟ್ ಮಾಡಿ fertilizer ಮೇಲಿನ ಜಿ ಎಸ್ ಟಿ ತೆಗಿಬಹುದು ಅನ್ನುವಂತ ಹೋಪ್ಸ್ ಮೇಲೆ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಇನ್ನೊಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಅದು ಎಂ ಎಸ್ ಪಿ ಬಗ್ಗೆ. ಸೊ ನೀವು ಇಲ್ಲಿ ನೋಡಬಹುದು, the sharp uptick is also driven by market optimism over the M S P hike. So minimum support price ಏನಿದೆ, ಅದನ್ನು ಹಲವಾರು ಬೆಳೆಗಳ ಎಂ ಎಸ್ ಪಿ ನ ಜಾಸ್ತಿ ಕೂಡ ಮಾಡಿತ್ತು. ಆ ನ್ಯೂಸ್ ಕೂಡ ಬಂದಿತ್ತು. ನೀವು ಇಲ್ಲಿ ನೋಡಬಹುದು, season crops including paddy, ragi, bajra, jowar, maize and cotton ಇವುಗಳ ಮೇಲಿನ ಓವರ್ ಆಲ್ ಹದಿನಾಲ್ಕು ಖಾರಿಫ್ ಬೆಳೆಗಳ ಮೇಲಿನ ಎಂ ಎಸ್ ಪಿ ಹೈಕ್ ಕೂಡ ಮಾಡಿತ್ತು ಸರ್ಕಾರ. ಆ ನ್ಯೂಸ್ ಕೂಡ ಬಂದಿತ್ತು. ಸೊ ಅದು ಕೂಡ ಇವುಗಳ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿರಬಹುದು. ಒಂದು ಜಿ ಎಸ್ ಟಿ ಎಕ್ಸಂಪ್ಷನ್ ಕೊಡಬಹುದು ಅನ್ನುವಂತ ನ್ಯೂಸ್, ಎರಡನೇದು ಎಂ ಎಸ್ ಪಿ ಹೈಕ್ ಮಾಡಿರೋದು. ಓವರ್ ಆಲ್ fertilizer ಸೆಕ್ಟರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಈ ರ್ಯಾಲಿ ಸಸ್ಟೈನ್ ಆಗ್ಬೋದಾ? ಸೊ ಆ ವಿಚಾರಕ್ಕೆ ಬಂದ್ರೆ, ನಾನು ನಿನ್ನೆ ಹಾಗೂ ಮೊನ್ನೆ ಎರಡು ದಿನನೂ ಕೂಡ ಇವುಗಳನ್ನ ಕವರ್ ಮಾಡಿದಾಗ ಹೇಳಿದ್ದೇನೆ, ಇದು ಒಂಥರ ಟ್ರಿಕ್ಕಿ ಸೆಕ್ಟರ್ ಅಂತ. ಯಾಕೆಂತಂದ್ರೆ ಮಳೆಗಾಲ ಚೆನ್ನಾಗಾಯ್ತು, ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ. ಮಳೆಗಾಲ ಆಗಿಲ್ಲ ಅಂದ್ರೆ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಯಾಕಂದ್ರೆ ಸೇಲ್ಸ್ ಇರೋದಿಲ್ಲ. ಸೊ ಹಾಗಾಗಿ ಪ್ಯೂರ್ಲಿ ನೇಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನಾವು ಲಾಂಗ್ ಟರ್ಮ್ಗೆ ಡಿಸಿಷನ್ ತಗೊಳ್ಳುವಾಗ ತುಂಬಾನೇ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ಇನ್ ಕೇಸ್ ನೀವು ಶಾರ್ಟ್ ಟರ್ಮ್ ಹೋಗ್ತೀರಿ ಅಂದ್ರೆ ಖಂಡಿತ ಈ ರೀತಿಯ ಮೊಮೆಂಟಮ್ ಅನ್ನ ಬಳಸ್ಕೊಂಡು ಹೋಗ್ಬೋದು. ಸೊ ನನಗೆ ಅನ್ಸೋ ಪ್ರಕಾರ ಮೇ ಬಿ ಬಜೆಟ್ ವರ್ಗೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೂ ಇರ್ಬೋದು. ನಾನು ಇದ್ರೂ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ, ಇರುತ್ತೆ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಅದು ಯಾರಿಗೂ ಗೊತ್ತಾಗೋದಿಲ್ಲ. ಈಗಂತೂ ನಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಬರುತ್ತೆ ಶನಿವಾರ. ಜಿ ಎಸ್ ಟಿ ಕೌನ್ಸಿಲ್ ಅಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಸಾಧ್ಯವಾದ್ರೆ ಅವತ್ತು ಅದ್ರ ಬಗ್ಗೆ ವಿಡಿಯೋ ಕೂಡ ಕವರ್ ಮಾಡಿ ತಿಳಿಸ್ಕೊಡಂತ ಪ್ರಯತ್ನ ಮಾಡ್ತೀನಿ. ಇಲ್ಲ ಭಾನುವಾರ ಹೆಂಗಿದ್ರು ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಭಾನುವಾರ ಏನಾದ್ರು ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಆಗ ಒಂದು ಪಿಕ್ಚರ್ ಗೊತ್ತಾಗುತ್ತೆ ನಮ್ಗೆ. ಇನ್ ಕೇಸ್ ಏನಾದ್ರು G S T council G S T exemption ಕೊಟ್ರು ಅಂದ್ರೆ ಖಂಡಿತ ಸೋಮವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಸಾಧ್ಯತೆ ಇರುತ್ತೆ. ಹಾಗೆ ಅಲ್ಲಿಂದ ಬಜೆಟ್ ವರ್ಗೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು. ಬಜೆಟ್ ವರ್ಗೂ ಯಾಕೆ ಅಂತಂದ್ರೆ ಬಜೆಟ್ ಅಲ್ಲಿ ಏನಾದ್ರು ಘೋಷಣೆಗಳು ಬರ್ತಾ ರೈತರಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ನಾವು ಈಗಾಗಲೇ ನೋಡಿದ್ವಿ ಪಿ ಎಂ ಕಿಸಾನ್ ಸಮ್ಮಾನ್ ಜಾಸ್ತಿ ಮಾಡಬೇಕು ಅನ್ನುವಂತ ಒಪಿನಿಯನ್ಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗೆ fertilizer ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಏನಾದ್ರು ಸಬ್ಸಿಡೀಸ್ ಜಾಸ್ತಿ ಮಾಡಿದ್ರೆ ಅದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಹಾಗಾಗಿ ಬಜೆಟ್ ವರ್ಗೂ ಕೂಡ ಈ ಸೆಕ್ಟರ್ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮುಂಗಾರು, ಆ ಕಾರಣಕ್ಕೂ ಕೂಡ ನೆಕ್ಸ್ಟ್ ಒಂದು ಒಂದೂವರೆ ತಿಂಗಳು ಸುದ್ದಿಯಲ್ಲಿರ್ತವೆ ಸ್ಟಾಕ್ಗಳು. ಹಾಗಾಗಿ ಅಪ್ ಟು ನೆಕ್ಸ್ಟ್ ಒಂದು ಒಂದೂವರೆ ತಿಂಗಳು ಕೂಡ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು, ಬರುವಂತ ಚಾನ್ಸಸ್ ಇದೆ. ಬರುತ್ತೆ ಅಂತ ಖಂಡಿತ ನಾನಂತೂ ಹೇಳಕ್ಕಾಗೋದಿಲ್ಲ, ಬಂದ್ರು ಬರ್ಬೋದು. ಅಲ್ಲಿವರೆಗೂ ಫೋಕಸ್ ಅಲ್ಲಿ ಇರುತ್ತೆ, ಹಾಗಾಗಿ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಇನ್ ಕೇಸ್ ಶನಿವಾರದ G S T council meeting ಅಲ್ಲಿ ಜಿ ಎಸ್ ಟಿ ಎಕ್ಸಾಮ್ಷನ್ ಕೊಡ್ಲಿಲ್ಲ ಅಂದ್ರೆ ಅಗೇನ್ ಸೋಮವಾರ ಸ್ವಲ್ಪ ಕರೆಕ್ಷನ್ ಕೂಡ ಕಂಡು ಬರ್ಬೋದು, ಆ ಚಾನ್ಸಸ್ ಕೂಡ ಇರುತ್ತೆ. ಇದು ಇಲ್ಲಿವರೆಗೂ ಹಾಗೂ ಮುಂದೆ ಬರ್ಬೋದಾಗಿರುವಂತಹ ಪರ್ಫಾರ್ಮೆನ್ಸ್ ಅಥವಾ ಸುದ್ದಿಗಳ ಬಗ್ಗೆ ಆಯ್ತು. ಹಾಗಾದ್ರೆ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬೆಟರಾ ಅಂತ ನೋಡೋದಾದ್ರೆ ಖಂಡಿತ ನಾವು ಏನಾದ್ರೂ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಫ್ಯಾಕ್ಟ್ ಅಲ್ಲಿ ನೋಡಬಹುದು one sixty one percent positive ಇದೆ, ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಫೈವ್ ಇಯರ್ಸ್ ನೋಡಿದ್ರು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಆದ್ರೆ ನೀವು ಈ ಫೇಸ್ ಅನ್ನ ನೋಡಬಹುದು, ಎರಡ್ ಸಾವಿರದ ಹತ್ತೊಂಬತ್ತರ ಎರಡ್ ಸಾವಿರದ ಇಪ್ಪತ್ತು ಒಂದು ಒಂದೂವರೆ ವರ್ಷ ಪರ್ಫಾರ್ಮೆನ್ಸ್ ಏನು ಅಂತ ಗ್ರೇಟ್ ಇರಲಿಲ್ಲ.
ನಂತರ ಇಪ್ಪತ್ತೊಂದರಲ್ಲಿ ನೋಡಬಹುದು, ಇಲ್ಲೂ ಕೂಡ ಇಪ್ಪತ್ತೊಂದರಿಂದ ಅಪ್ ಟು ಇಪ್ಪತ್ತೆರಡು ನವೆಂಬರ್, ಅಲ್ಲೂ ಕೂಡ ಒಂದೂವರೆ ವರ್ಷ, ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ಇಲ್ಲಿ ಪರ್ಫಾರ್ಮೆನ್ಸ್ ಬಂದಿರೋದು ಇಪ್ಪತ್ತೆರಡರ ನಂತರ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹದಿನೇಳರವರೆಗೂ ಮೈನಸ್ ಅಲ್ಲಿ ಇದೆ ಸ್ಟಾಕ್. ಹಾಗೆ ನಾವು ಎರಡ್ ಸಾವಿರದ ಇಪ್ಪತ್ತರ ತನಕ ತಕೊಂಡ್ರೆ ನೋಡ್ಬೋದು ನೀವು ಇಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಮೈನಸ್, ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಹದಿನೆಂಟು ವರ್ಷ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಇಲ್ಲವೇ ಇಲ್ಲ. ಬಟ್ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು ಇತ್ತೀಚಿನ ದಿನಗಳಲ್ಲಿ. ಜೊತೆಗೆ ಪಿ ರೇಷಿಯೋ ನೋಡಿ four eighty two four eighty two ಇದೆ ಅಂದ ತಕ್ಷಣ ನಾವು ಇಗ್ನೋರ್ ಮಾಡಬೇಕು ಅಂತ ಏನಲ್ಲ. ಬಟ್ ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಡೌನ್ ಇದ್ದಂತ ಸ್ಟಾಕ್ ಲಾಸ್ಟ್ ಒಂದೂವರೆ ಎರಡು ವರ್ಷದಲ್ಲಿ ಭರ್ಜರಿಯಾಗಿ ಮೂವ್ ಆಗಿದೆ. ಅದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಮುಂದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಖಂಡಿತ ಗೊತ್ತಿಲ್ಲ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಏನಲ್ಲ. ಹಾಗಾಗಿ ಆ ಪಾಯಿಂಟ್ಸ್ ಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ನಂತರ ನಾವು ಚಂಬಲ್ ಫರ್ಟಿಲೈಸರ್ಸ್ ಬಂದ್ರೆ ಇಲ್ಲಿನ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, two twenty percent decent performance ಇದೆ, ಓಕೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಎಷ್ಟು ವಾಲಟೈಲ್ ಇದೆ, ಜೊತೆಗೆ ಎಷ್ಟು ಸೀಸನಲ್ ಪರ್ಫಾರ್ಮೆನ್ಸ್ ನೋಡಬಹುದು, ಅರವತ್ತೆಂಟು ಪರ್ಸೆಂಟ್ ಡೌನ್, ನಂತರ ಒಂದಷ್ಟು ದಿನ ಕನ್ಸಾಲಿಡೇಷನ್, ನಂತರ ಒಂದು ಜಂಪ್, ಮತ್ತೆ ಕರೆಕ್ಷನ್, ಮತ್ತೆ ಜಂಪ್, ಮತ್ತೆ ಕರೆಕ್ಷನ್. ಸೊ ಈ ರೀತಿಯ ಡೌನ್ ಫಾಲ್ ಸಮಯದಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಎಷ್ಟು ಜನರಿಗೆ ಪೇಷನ್ಸ್ ಇದೆ, ಅದು ತುಂಬಾ ಮ್ಯಾಟರ್ ಆಗುತ್ತೆ ಇಲ್ಲಿ ಇನ್ವೆಸ್ಟ್ ಮಾಡುವಾಗ. ಅದನ್ನೆಲ್ಲ ನೋಡ್ಕೊಂಡೆ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ನಂತರ ನಾವು ಬರೋದಾದ್ರೆ ದೀಪಕ್ ಫರ್ಟಿಲೈಸರ್ಸ್, ಇಲ್ಲಿ ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಮೊದಲೇನ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಫೋರ್ ನೈಂಟಿ ಒನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಖಂಡಿತ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲಿರುವಂತಹ ರಿಸ್ಕ್ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿದ್ರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಸೊ ಯಾವ ಕಂಪನಿ ಕೂಡ ಇಲ್ಲಿವರೆಗೂ ನಾವು ಚೆಕ್ ಮಾಡಿದ್ರಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಖಂಡಿತ ಇಲ್ಲ. ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗ್ತವೆ, ಸಾಕಷ್ಟು ಕರೆಕ್ಷನ್ ಗಳು ಕೂಡ ಇರುತ್ತೆ, ನಂತರ ಕಮ್ ಬ್ಯಾಕ್ ಗಳು ಕೂಡ ಇರುತ್ತೆ. ನಂತರ ನಾವು ಮದ್ರಾಸ್ ಫರ್ಟಿಲೈಸರ್ಸ್ಗೆ ಬಂದ್ರೆ ಇದಂತೂ ಸಣ್ಣ ಕಂಪನಿ, ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್. ಇಲ್ಲಿ ಒಂದು ಪಾಯಿಂಟ್ ಅಬ್ಸರ್ವ್ ಮಾಡಬಹುದು, ಒಂದು ರ್ಯಾಲಿ ನಂತರ ಕರೆಕ್ಷನ್, ಒಂದು ರ್ಯಾಲಿ ನಂತರ ಕರೆಕ್ಷನ್, ಒಂದು ರ್ಯಾಲಿ ನಂತರ ಕರೆಕ್ಷನ್, ಇದೇ ರೀತಿ ಮೂವ್ ಆಗ್ತಿದೆ. ಈ ನಂತರ ಈಗ ಯಾವಾಗ ಕರೆಕ್ಷನ್ ಬರುತ್ತೋ ಗೊತ್ತಿಲ್ಲ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಎರಡ್ ಸಾವಿರ ಏನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿಂದ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಟ್ವೆಂಟಿ ಟ್ವೆಂಟಿ ನವೆಂಬರ್ ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದು ಕೂಡ ರಿಸ್ಕಿ ಚಾರ್ಟ್ ಅನ್ನೋದನ್ನ ನೀಟಾಗಿ ಅಬ್ಸರ್ವ್ ಮಾಡಬಹುದು. ನಂತರ ನ್ಯಾಷನಲ್ ಫರ್ಟಿಲೈಸರ್ಸ್, ಇದು ಕೂಡ ಏಳು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. Five years performance three twenty seven percent ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎಷ್ಟು ರಿಸ್ಕ್ ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಈ ಸ್ಟಾಕ್ ಅನ್ನ ಲಾಂಗ್ ಟರ್ಮ್ ಚಾರ್ಟ್ ನೋಡಿದ್ರೆ. ನಂತರ ಆರ್ ಸಿ ಎಫ್, ಇಲ್ಲಿನ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಡಿಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಎರಡ್ ಸಾವಿರದ ಹದಿಮೂರರಿಂದ ಇದೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇತ್ತು ಅಪ್ ಟು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ. ನಂತರ ಇಪ್ಪತ್ತೆರಡರ ನಂತರ ಒಂದು ಒಳ್ಳೆ ರ್ಯಾಲಿ ಬಂದಿದೆ, ಹಾಗಾಗಿ ಟಾಪ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಿದೆ. ಇದು ಕೂಡ ರಿಸ್ಕ್ ಜಾಸ್ತಿನೇ ಇದೆ ನೋಡಿದ್ರೆ. ನಂತರ ಪಾರದೀಪ್ ಫಾಸ್ಫೇಟ್ಸ್, ಇದು ಜಾಸ್ತಿ ದಿನದ ಹಿಸ್ಟ್ರಿ ಇಲ್ಲ ಈ ಕಂಪನಿಗೆ, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಡೀಸೆಂಟ್ ಪರ್ಫಾರ್ಮ್ ಮಾಡಿ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಗಳು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋವು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಇತ್ತೀಚಿನ ದಿನಗಳಲ್ಲಿ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿತ್ತು. ಅದರಲ್ಲೇನು ತುಂಬಾ ವಿಶೇಷತೆ ಅನ್ಸೋದಿಲ್ಲ. ಲಾಂಗ್ ಟರ್ಮ್ ಚಾರ್ಟ್ ಇದರಲ್ಲಿ ಅವೈಲಬಲ್ ಇಲ್ಲ. ನಂತರ ಮಂಗಳೂರು ಕೆಮಿಕಲ್ಸ್, ಇದಂತೂ ಇನ್ನೂ ಹೆಚ್ಚು ರಿಸ್ಕ್ ಇರುವಂಥದ್ದು ಬರೀ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥದ್ದು. ಫೈವ್ ಇಯರ್ಸ್ ಅಲ್ಲಿ ಟೂ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಇದು ಕೂಡ ರಿಸ್ಕ್ ಜಾಸ್ತಿ ಇದೆ ಅನ್ನೋದನ್ನ ನೀಟಾಗಿ ತೋರಿಸುತ್ತೆ. ನಂತರ ಗುಜರಾತ್ ಸ್ಟೇಟ್ ಫರ್ಟಿಲೈಸರ್ಸ್, ಇಲ್ಲೂ ಕೂಡ ನೋಡ್ಬೋದು, ಹತ್ತು ಸಾವಿರದ ನಾನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂಥದ್ದು. ಫೈವ್ ಇಯರ್ಸ್ ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಯಾವ ಕಂಪನಿಯಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲಿಲ್ಲ. ಸೀಸನಲ್ ಪರ್ಫಾರ್ಮೆನ್ಸ್, ಸೀಸನ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ನಂತರ ಡೌನ್ ಇರುತ್ತೆ ಅಥವಾ ವರ್ಷಗಳವರೆಗೂ ಡೌನ್ ಇರಬಹುದು. ಸ್ವಲ್ಪ ರಿಸ್ಕಿ ಸೆಕ್ಟರ್ ಅಂತಾನೆ ಹೇಳ್ಬೋದು. ನೀವು ಇನ್ ಕೇಸ್ ಹೋಗ್ತೀವಿ ಅಂದ್ರೆ ಖಂಡಿತ ಶಾರ್ಟ್ ಟರ್ಮ್ ಏನಾದ್ರು ಹೋಗ್ತೀವಿ ಅಂದ್ರೆ ನಿಮ್ಮಿಷ್ಟ. ಬಟ್ ನಾನಂತೂ ಶಾರ್ಟ್ ಟರ್ಮ್ಗೆ ಯಾವ ಸ್ಟಾಕ್ ಅನ್ನು ಕೂಡ ಪ್ರಿಫರ್ ಮಾಡೋದಿಲ್ಲ. ಯಾಕಂದ್ರೆ ನಾವು ಅಂದ್ಕೊಂಡಂಗೆ ಯಾವತ್ತೂ ಮೂವ್ ಆಗೋದಿಲ್ಲ ಮಾರ್ಕೆಟ್. ಇವತ್ತು ರ್ಯಾಲಿ ಬಂದಿರಬಹುದು, ಯಾರಿಗೊತ್ತು ನಾಳೆ ಡೌನ್ ಫಾಲ್ ಬರ್ಬೋದು, ಅಥವಾ ನಾಳೆ ಪಾಸಿಟಿವ್ ಇದ್ರೆ ಸೋಮವಾರ ಡೌನ್ ಫಾಲ್ ಬರ್ಬೋದು. ಹಾಗಾಗಿ ಶಾರ್ಟ್ ಟರ್ಮ್ ಬಗ್ಗೆ ನಾನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. As a long term investor ನನಗೆ ಅಷ್ಟು ಕನ್ಸಿಸ್ಟೆಂಟ್ ಪರ್ಫಾರ್ಮರ್ ಈ ಸೆಕ್ಟರ್ ಅಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ಶಾರ್ಟ್ ಟರ್ಮ್ ಹೋಗೋದಾದ್ರೆ ಖಂಡಿತ ನಿಮ್ ಇಷ್ಟ ಅದು, ಬಟ್ ನಾನಂತೂ ಅವಾಯ್ಡ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ರ್ಯಾಲಿ ಗೊತ್ತಿಲ್ಲ ಎಲ್ಲಿವರೆಗೂ ರ್ಯಾಲಿ ಕಂಟಿನ್ಯೂ ಆಗುತ್ತೆ ಅಂತ. ಇವತ್ತು ಇಪ್ಪತ್ತು ಪರ್ಸೆಂಟ್ ಇದೆ, ನಾಳೆ ಇಪ್ಪತ್ತು ಪರ್ಸೆಂಟ್ ಇರಬಹುದು, ಸೋಮವಾರ ಕೂಡ ಇಪ್ಪತ್ತು ಪರ್ಸೆಂಟ್ ಇರಬಹುದು. ಒಳ್ಳೆ ಲಾಭ ಅಂತೂ ಶಾರ್ಟ್ ಟರ್ಮ್ ಅಲ್ಲಿ ಆಗ್ಬೋದು, ಬಟ್ ಗೊತ್ತಿಲ್ಲ, ಅದಕ್ಕೆ ಯಾವುದೇ ರೀತಿಯ ಗ್ಯಾರಂಟಿ ಅಂತೂ ಇರೋದಿಲ್ಲ. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋಕೆ ಯಾವ್ದಾದ್ರು ಬೆಸ್ಟ್ ಕಂಪನಿ ಇದೆ ಅಂತಂದಿದ್ರೆ ಅಂತ ಕಂಪನಿಗಳನ್ನ ನಾವು ಕನ್ಸಿಡರ್ ಮಾಡ್ಬೋದಿತ್ತು. ಬಟ್ ಈ ಕಂಪನಿಗಳ ಚಾರ್ಟ್ ಪ್ಯಾಟರ್ನ್ ನೋಡಿದ್ರೆ ಎಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕಂಡು ಬರೋದಿಲ್ಲ. ಹಾಗಾಗಿ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಖಂಡಿತ ನನ್ನ ಮಾತು ಕೇಳುವಂತ ಅವಶ್ಯಕತೆ ಖಂಡಿತ ಇಲ್ಲವೇ ಇಲ್ಲ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಸ್ಟಡೀಸ್ ಏನ್ ಹೇಳುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ. ನಾನಿಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಷ್ಟೇ. ಸೊ ಫರ್ದರ್ ಡಿಸಿಷನ್ ನಿಮ್ಮದೇ ಆಗಿರ್ಲಿ, ಅದು ಬೈ ಮಾಡೋದಾಗಿರ್ಲಿ ಅಥವಾ ಅವಾಯ್ಡ್ ಮಾಡೋದಾಗಿರ್ಲಿ. ಯಾಕಂದ್ರೆ ಲಾಭ ಆದ್ರೂ ನಿಮ್ಗೆ ಆಗೋದು, ನಷ್ಟ ಆದ್ರೂ ನಿಮ್ಗೆ ಆಗೋದು. ಸೊ ಹಾಗಾಗಿ ಡಿಸಿಷನ್ ಕೂಡ ನಿಮ್ಮದೇ ಆಗಿರ್ಬೇಕು. ಇನ್ ಕೇಸ್ ನೀವು ಫೇಲ್ ಆದ್ರೆ ಅದರಿಂದ ಒಂದು ಪಾಠ ಕಲಿತೀರಿ, ನೀವು ಅದರಲ್ಲಿ ಸಕ್ಸಸ್ ಆದ್ರೆ ಅದರಿಂದನೂ ಒಂದು ಪಾಠ ಕಲಿತೀರಿ ಅಷ್ಟೇ. ಅದರಲ್ಲಿ ಏನಿದೆ, ಸಾಧ್ಯವಾದಷ್ಟು ನಿಮ್ಮ ಕ್ಯಾಪಿಟಲ್ ಸೇಫ್ ಆಗಿರುವಂತ ದಾರಿಯನ್ನ ಹುಡುಕೊಳ್ಳಿ ಅಷ್ಟೇ ನಾನು ಹೇಳೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.